ಕರ್ನಾಟಕದ ಸ್ಪರ್ಧಾ ಮಿತ್ರರೆಲ್ಲರಿಗೂ ಸ್ವಾಗತ. ಕರ್ನಾಟಕ ಸರ್ಕಾರದ ವತಿಯಿಂದ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳಿಂದ ಮಹಾನಿರ್ದೇಶಕರು ಮತ್ತು ಆರಕ್ಷಕ ಮಹಾನಿರೀಕ್ಷಕರಿಗೆ ಒಂದು ಪತ್ರ ವ್ಯವಹಾರ ನಡೆದಿದೆ. ಅದೇನೆಂದರೆ, ವಿಷಯ ಏನೆಂದರೆ, ಪೊಲೀಸ್ ಇಲಾಖೆಯ ವಿವಿಧ ವೃಂದದ ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆಗಳನ್ನು ನಡೆಸುವ ಕುರಿತು ಅಂತೇಳಿ. ಈ ಪತ್ರ ವ್ಯವಹಾರದಲ್ಲಿ ಹಲವಾರು ಹುದ್ದೆಗಳು ಇನ್ನು ಮುಂದೆ ಬರ್ತಕ್ಕಂಥ ಕೆಲವೇ ದಿನಗಳಲ್ಲಿ ಅಧಿಸೂಚಿತವಾಗುವ ಲಕ್ಷಣಗಳಿವೆ. ಅದಕ್ಕಾಗಿ ಸಂಬಂಧಪಟ್ಟ ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು ಎಲ್ಲರೂ ತಮ್ಮ ಪ್ರಿಪರೇಷನ್ನ ಸ್ಪೀಡಾಗಿ ಮಾಡಬೇಕು. ಯಾವ ಹುದ್ದೆಗಳಿದ್ದಾವೆ ನೋಡಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪ್ರಸ್ತಾವನೆಯಲ್ಲಿ ಕೋರಿರುವಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿನ ರಿಕ್ತ ಹಾಗೂ ವಿವಿಧ ವೃಂದದ ಈ ಕೆಳಕಂಡ ಒಟ್ಟು 4656 ಹುದ್ದೆಗಳನ್ನು ಭರ್ತಿ ಮಾಡಲು ಲಿಖಿತ ಪರೀಕ್ಷೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಅನುಮತಿ ನೀಡಿದೆ, ತಮಗೆ ತಿಳಿಸಲು ನಿರ್ದೇಶಿತನಾಗಿದ್ದೇನೆ ಎಂಬ ಪತ್ರ ಇದೆ. ನೋಡಿ, ಈ ಮೊದಲು ಈ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿನ ಪರೀಕ್ಷೆಗಳನ್ನು KSP ಅಂದರೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯವರೇ ನಡೆಸ್ತಾ ಇದ್ದರು. ಈಗ ಸದ್ಯಕ್ಕೆ ಅದರ ಬದಲಾಗಿ ಈ ಪರೀಕ್ಷೆಗಳನ್ನು ಕೂಡ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ವಹಿಸಲಾಗಿದೆ, ಅಂದರೆ KEA. ಯಾಕಂದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಆಗ್ತಕ್ಕಂಥ ನೇಮಕಾತಿ ಪರೀಕ್ಷೆಗಳಲ್ಲಿ ಸ್ವಲ್ಪ ವಿಶ್ವಾಸಾರ್ಹ ಸಂಸ್ಥೆ ಅಂತ ಅನಿಸ್ಕೊಳ್ತಾ ಇರೋದು KEA ಮಾತ್ರ. ಅದಕ್ಕಾಗಿ KEA ಈ ಪರೀಕ್ಷೆಗಳನ್ನು ನಡೆಸುವ ಜವಾಬ್ದಾರಿಯನ್ನು ಪಡೆದುಕೊಂಡಿದೆ. Detective police sub inspector HK ಭಾಗದಲ್ಲಿ 5 ಮತ್ತು ನಾನ್ HK ಭಾಗದಲ್ಲಿ 15, ಒಟ್ಟಾರೆಯಾಗಿ 20 ಹುದ್ದೆಗಳು. ಸಶಸ್ತ್ರ policecanstable HK ಭಾಗದಲ್ಲಿ 275, ನಾನ್ HK ಭಾಗದಲ್ಲಿ 1375, ಒಟ್ಟಾರೆಯಾಗಿ 1650 ಹುದ್ದೆಗಳು. ನಾಗರಿಕ policecanstable ಸಿವಿಲ್ HK ಭಾಗದಲ್ಲಿ 614, ನಾನ್ HK ಭಾಗದಲ್ಲಿ ಹುದ್ದೆಗಳಿಲ್ಲ. ರಿಸರ್ವ್ policecanstable KSRP 532, HK ಭಾಗದಲ್ಲಿ 1500 ಹುದ್ದೆಗಳು, ನಾನ್ HK ಭಾಗದಲ್ಲಿ ಒಟ್ಟಾರೆ 2032 ಹುದ್ದೆಗಳು. policecanstable KSISF 340 ಹುದ್ದೆಗಳು HK ಭಾಗದಲ್ಲಿ, ನಾನ್ HKಯಲ್ಲಿ ಇಲ್ಲ. ಒಟ್ಟಾರೆಯಾಗಿ HK ಭಾಗದಲ್ಲಿ 1760 ಹುದ್ದೆಗಳು. ಒಟ್ಟಾರೆಯಾಗಿ HK ಭಾಗದಲ್ಲಿ 1760 ಹುದ್ದೆಗಳು, ನಾನ್ HK ಭಾಗದಲ್ಲಿ 2890 ಹುದ್ದೆಗಳು, ಒಟ್ಟು 4656 ಹುದ್ದೆಗಳು ಅತಿ ಶೀಘ್ರದಲ್ಲಿ ನೇಮಕಾತಿ ಅಧಿಸೂಚಿತಗೊಳ್ಳುವ ಸಾಧ್ಯತೆಗಳಿವೆ. ಸಂಬಂಧಪಟ್ಟಂತಹ ಅಭ್ಯರ್ಥಿಗಳು ಅಥವಾ ಈಗಾಗಲೇ ತಯಾರಿ ಮಾಡ್ತಾ ಇರ್ತಕ್ಕಂಥವ್ರು ತಮ್ಮ ತಮ್ಮ ತಯಾರಿಯನ್ನು ಚುರುಕುಗೊಳಿಸಿ ಇದರಲ್ಲಿ ಯಶಸ್ಸು ಪಡೀಬೇಕು ಅಂತ ನಾವು ನಮ್ಮ MG friends career ಅಕಾಡೆಮಿಯಿಂದ ಕೇಳಿಕೊಳ್ತೇವೆ. MG Friends Academy ಈ ಪ್ರತ್ಯೇಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತರಗತಿಗಳನ್ನು ಕೂಡ ಮಾಡ್ತೇವೆ. ಅವುಗಳನ್ನೆಲ್ಲ ಫಾಲೋ ಮಾಡಿ ನೋಡಿ. ಧನ್ಯವಾದಗಳು.